ಹಾಯ್. ಇವತ್ತು ನಾವೆಲ್ಲರೂ ಸೇರಿ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಮನೆಯಿಂದ ಬೇಗ ಬಿಟ್ವಿ. ಬಸ್ಸಲ್ಲಿ ಮತ್ತು ಆಟೋನಲ್ಲಿ ಇಸ್ಕಾನ್ ಟೆಂಪಲ್ನ ತಲುಪಿದ್ವಿ. ಬೆಳಗ್ಗೆ ಬೇಗ ಬಿಟ್ಟಿರೋದ್ರಿಂದ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಬಿಸಿಲು ಕೂಡ ಇರಲಿಲ್ಲ, ವಾತಾವರಣನೂ ತುಂಬಾ ಚೆನ್ನಾಗಿತ್ತು. ಫೋಟೋಸ್ ಮತ್ತು ವೀಡಿಯೋಸ್ ಕೂಡ ಎಲ್ಲ ಮಾಡ್ಕೊಳ್ತಾ ಇದ್ವಿ. ದೇವ್ರ ದರ್ಶನವೂ ತುಂಬ ಚೆನ್ನಾಗೇ ಆಯಿತು. ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ ಮೇನ್ ದೇವಸ್ಥಾನದಲ್ಲಿ, ಹಾಗಾಗಿ ಅಲ್ಲಿದ್ದ ವೀಡಿಯೋ ಏನೂ ಮಾಡಲಿಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ವಾಪಸ್ ಹೋಗೋಣ ಅಂತ ಹೊರಟಿದ್ವಿ. ಇನ್ನೂ ಟೈಮ್ ಇತ್ತು, ಹಾಗಾಗಿ ಕಬ್ಬನ್ ಪಾರ್ಕಿಗೆ ಹೋಗೋಣ ಅಂತ ಹೊರಟ್ವಿ. ಇಲ್ಲಿಂದ ನಾವು ಮೆಟ್ರೋದಲ್ಲಿ ಹೋದ್ವಿ. ಅಲ್ಲಿಂದ ನಾವು ನೆಕ್ಸ್ಟು ವಿಧಾನಸೌಧ, ಹೈಕೋರ್ಟ್ ಹಾಗೆ ಕಬ್ಬನ್ ಪಾರ್ಕಿಗೆಲ್ಲ ಬಂದು ಅಲ್ಲೆಲ್ಲ ನೋಡಿ ಮಕ್ಕಳಿಗೆಲ್ಲ ಆಟ ಆಡಿಸಿ ಹಾಗೆ ಅಲ್ಲೇ ಲಂಚ್ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.